ಹರಿಸ್ಬೇಕು, ಜನ ನೋಡ್ಬೇಕು, ಜನಸೇವೆ ಮಾಡ್ಬೇಕು ಅಂತ ಬರ್ಬೇಕು ರಾಜಕೀಯದವ್ರ ಮನ್ಸಲ್ಲಿ.
ಓಕೆ ಓಕೆ thank you ಕರೆ ಮಾಡಿದ್ದಕ್ಕೆ ನಾಗರಾಜ್ ಅವರೇ. ಎಸ್, ಈಗ ಅನಿಲ್ ನಾಯಕ್ ಅಂತ ಕರೆ ಮಾಡಿದ್ದಾರೆ. ಅನಿಲ್ ಅವರು ನಮಸ್ತೆ, ಹೇಳಿ.
ಮೇಡಮ್ ನಮಸ್ಕಾರ, ಶುಭ ಸಂಜೆ.
ಹೇಳಿ ಸರ್, thank you.
Vande Mataram ನಿಮಿತ್ತ ನಮ್ಮ ಸೈನಿಕರಿಗೆ ನಮನಗಳನ್ನ ತಿಳಿಸುತ್ತಾ ನಾನು ಮಾತುಗಳು ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್
ಇಲ್ಲಿ ಏನಾಗ್ತದೆ ಮೇಡಮ್, ಟಿವಿನಲ್ಲಿ ನೋಡ್ತಾ ಇದ್ದೀವಿ ನಾವು.
ಹ್ಮ್
ಇವಾಗ ಇದು ಒಂದು ದಿನಕ್ಕೆ ಸೀಮಿತ ಅಲ್ಲ ನಾವು ಮಾತುಗಳು ಆಡೋದು.
ಹ್ಮ್
ಮನುಷ್ಯನ ಒಳಗಡೆ ಅಂತರಾತ್ಮದಿಂದ ಬರ್ಬೇಕು ನಾವು ಮಾತುಗಳು ಹೆಚ್ಚು.
ನಿಜ ನಿಜ, ಬರೀ ಬಾಯಿ ಮಾತಿಗೆ ಸೀಮಿತ ಆಗ್ಬಾರ್ದು ಸರ್, ಅಲ್ವಾ?
ನಾವು ದೇಶ ಅದೇ ಅದೇ ಯಾವ್ದು ನಾವು ಶೋಕಿಗೋಸ್ಕರ ನಾವು ಯಾವತ್ತೂ ಮಾತಾಡ್ಬಾರ್ದು. ಆಮೇಲೆ ಇನ್ನೊಂದೇನಂದ್ರೆ ನಮ್ಮ ಒಳಗಡೆಯಿಂದ ಬರ್ಬೇಕದು. ಇವತ್ತಿನ ಒಂದಿನ ಸಮಸ್ಯೆಗಳಲ್ಲ ಇವೆಲ್ಲ.
ಹ್ಮ್ ಹ್ಮ್
ಪ್ರತಿನಿತ್ಯನೂ ನಾವು ಸೈನಿಕರ ಬಗ್ಗೆ ತಲೆ ಕೆಡಿಸ್ತಾ ತಲೆ ತಲೆ ಕೆಡಿಸ್ಕೋಬೇಕು ಮೇಡಮ್. ಒಂದು ಮಾತು ಹೇಳ್ತಾ ಇದ್ದೀನಿ ಇಲ್ಲಿ, ರಾಜಕೀಯ ಪ್ರವೇಶ ಯಾವಾಗ ಬರ್ಬೇಕಂದ್ರೆ ನಮ್ಮ ದೇಶದ ಒಳಗಡೆ ಏನಾದ್ರು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡ್ತಾರೆ ಬಜೆಟ್ ಅಂತ ಹೇಳಿ, ಅದ್ರಲ್ಲಿ ಎಷ್ಟು ಕೊಟ್ರು ಇದ್ರಲ್ಲಿ ಎಷ್ಟು ಕೊಟ್ರು ಅಂತ ಹೇಳಿ ವಿರೋಧ ಮಾಡ್ಕೊಂಡು ನೀವು ನೀವು.
ಹೌದು. ಹ್ಮ್ ಹ್ಮ್.